BCom ಮೊದಲ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು bachelor of commerce ವಿಷಯಕ್ಕೆ ಸಂಬಂಧಿಸಿದಂಥ state education policy 2024ಗೆ ಅನುಗುಣವಾಗಿ ಕನ್ನಡ ವಿಷಯದ ಮೊದಲ ಸೆಮಿಸ್ಟರ್ ಕಂಟಿನ್ಯೂ ಪಾರ್ಟ್ ಅಧ್ಯಾಯ 2 ಕನ್ನಡಕ್ಕೊಂದು ಹೊಸ ಚಳುವಳಿ, ಗೋಪಾಲಕೃಷ್ಣ ಅಡಿಗವರು ಬರೆದಿರ್ತಕ್ಕಂಥ ಕನ್ನಡಕ್ಕೊಂದು ಹೊಸ ಚಳುವಳಿ ಅಧ್ಯಾಯದ ಇವತ್ತಿನ ಕ್ಲಾಸ್ನಲ್ಲಿ ನಾವು ಈ ಅಧ್ಯಾಯದ ಕವಿ ಪರಿಚಯ ಮತ್ತು ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳನ್ನು ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡುವ ಪ್ರಯತ್ನವನ್ನು ಮಾಡೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಕೃತಿಕರ್ತೆಯ ಪರಿಚಯವನ್ನು ನೋಡೋದಾದರೆ, ಕನ್ನಡದ ನವ್ಯಕಾವ್ಯ ಪಂಥದ ಆದ್ಯ ಪ್ರವರ್ತಕರಲ್ಲಿ ಎಂ ಗೋಪಾಲಕೃಷ್ಣ ಅಡಿಗ ಒಬ್ಬರು. 1918ರ ಫೆಬ್ರವರಿ 18ರಂದು ಜನಿಸಿದ ಅಡಿಗರ ಪೂರ್ಣ ಹೆಸರು ಮೋಗೇರಿ ಗೋಪಾಲಕೃಷ್ಣ ಅಡಿಗ. ಇವರ ತಂದೆ ರಾಮಪ್ಪ, ತಾಯಿ ಗೌರಮ್ಮ. ಬೈಂದೂರಿನಲ್ಲಿ ಪ್ರಾಥಮಿಕ ಶಿಕ್ಷಣ, ಮೈಸೂರಿನಲ್ಲಿ BA honours ಪದವಿಯನ್ನು ಪೂರೈಸಿದ ಅಡಿಗರು ಚಿತ್ರದುರ್ಗ, ದಾವಣಗೆರೆ, ಬೆಂಗಳೂರು ಪ್ರೌಢಶಾಲೆಗಳಲ್ಲಿ ಅಧ್ಯಾಪಕರಾಗಿ ಕಾರ್ಯನಿರ್ವಹಿಸಿದರು. ನಂತರ ಮೈಸೂರು ಮಹಾರಾಜ ಕಾಲೇಜಿನಲ್ಲಿ ಇಂಗ್ಲಿಷ್ MA ಪಡೆದ ಅಡಿಗರು ಮೈಸೂರಿನ ಶಾರದಾ ವಿಲಾಸ ಕಾಲೇಜಿನಲ್ಲಿ ಉಪನ್ಯಾಸಕರಾಗಿ ಕಾರ್ಯನಿರ್ವಹಿಸಿದರು. ಸೆಂಟ್ ಫಿಲೋಮಿನಾ ಕಾಲೇಜಿನಲ್ಲಿ, ಸಾಗರದ LB ಕಾಲೇಜಿನಲ್ಲಿ ಮತ್ತು ಉಡುಪಿಯ ಪೂರ್ಣ ಪ್ರಜ್ಞಾ ಕಾಲೇಜಿನಲ್ಲಿ ಪ್ರಾಚಾರ್ಯರಾಗಿ ಕಾರ್ಯನಿರ್ವಹಿಸಿದರು. ಆನಂತರ ನ್ಯಾಷನಲ್ ಬುಕ್ ಟ್ರಸ್ಟಿನ ನಿರ್ದೇಶಕರಾದರು. ಸಾಕ್ಷಿ ಎಂಬ ತ್ರೈಮಾಸಿಕ ಪತ್ರಿಕೆಯನ್ನು ಕೆಲ ಕಾಲ ನಡೆಸಿದರು. ಇನ್ನು ಇವರ ಕೃತಿಗಳನ್ನು ನೋಡೋದಾದರೆ ಭಾವತರಂಗ, ಕಟ್ಟುವೆವು ನಾವು, ನಡೆದು ಬಂದ ದಾರಿ, ಭೂಮಿಗೀತೆ, ಚಂಡ ಮದ್ವಳೆ, ವರ್ಧಮಾನ ಇವು ಅಡಿಗರ ಕೆಲ ಪ್ರಮುಖ ಕವನ ಸಂಕಲನಗಳು. ಅನಾಥೆ, ಆಕಾಶದೀಪ ಇವರ ಕಾದಂಬರಿಗಳು. ಮಣ್ಣಿನ ವಾಸನೆ, ವಿಚಾರಪಥ, ಕನ್ನಡದ ಅಭಿಮಾನ ಗದ್ಯ ಲೇಖನಗಳು. ಹುಲ್ಲಿನ ದಳಗಳು, ಭೂಗರ್ಭ ಯಾತ್ರೆ, ಇತಿಹಾಸ ಚಿತ್ರ ಇವು ಇವರ ಅನುವಾದಗಳು. ಇನ್ನು ಅಡಿಗರ ಸಾಹಿತ್ಯ ಸೇವೆಗಾಗಿ ಹಲವಾರು ಪ್ರಶಸ್ತಿ ಪುರಸ್ಕಾರಗಳು ದೊರೆತಿವೆ. 1937ರಲ್ಲಿ ವರ್ಧಮಾನ ಕವನ ಸಂಕಲನಕ್ಕೆ ರಾಜ್ಯ ಸರ್ಕಾರದ ಪ್ರಶಸ್ತಿ, 1974ರಲ್ಲಿ ಕೇಂದ್ರ ಸರ್ಕಾರದ ಪ್ರಶಸ್ತಿ, 1993ರಲ್ಲಿ ಕರ್ನಾಟಕ ಸರ್ಕಾರದ ಪಂಪ ಪ್ರಶಸ್ತಿ, ಮಧ್ಯಪ್ರದೇಶ ಸರ್ಕಾರದ ಕಬೀರ್ ಸನ್ಮಾನ ಪ್ರಶಸ್ತಿ ಲಭಿಸಿವೆ. ಅಡಿಗರ ಸಮಗ್ರ ಸಾಹಿತ್ಯಕ್ಕಾಗಿ ಭಾರತೀಯ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. 1979ರಲ್ಲಿ ಧರ್ಮಸ್ಥಳದಲ್ಲಿ ನಡೆದ 51ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಡಿಗರು ಅಧ್ಯಕ್ಷರಾಗಿದ್ದರು. ಅಡಿಗರು ರಚಿಸಿದ ಕೆಲವು ಮುಖ್ಯ ಕೃತಿಗಳು ಇವು. ಕನ್ನಡಕ್ಕೊಂದು ಹೊಸ ಚಳವಳಿ ಎಂಬ ಗೋಪಾಲಕೃಷ್ಣ ಅಡಿಗರ ಸಮಗ್ರ ಸಾಹಿತ್ಯ ಸಂಪುಟ 2ರಲ್ಲಿ ಬರುವ ವಿಮರ್ಶಾ ಎಂಬ ವೈಚಾರಿಕ ಪ್ರಬಂಧಗಳು ಎಂಬ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ. ಇಷ್ಟು ಗೋಪಾಲಕೃಷ್ಣ ಅಡಿಗವರ ಒಂದು ಸ್ವಾರಸ್ಯವಾದಂತಹ ಮಾಹಿತಿಯಾಗಿತ್ತು ಅಂತ ಹೇಳ್ತಾ ಅವರ ಕೃತಿಕರ್ತೆ ಪರಿಚಯವಾಗಿ ಅಂತ ಹೇಳ್ತಾ ಮುಂದುವರೆದು ಅವರ ಕವನದ ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳನ್ನ ಡಿಸ್ಕಷನ್ ಮಾಡುವ ಪ್ರಯತ್ನವನ್ನು ಮಾಡೋಣ ಅಂತ ಹೇಳ್ತಾ ಮುಂದುವರಿಯೋಣ ಬನ್ನಿ. ಪ್ರಬಂಧ ಮಾದರಿ ಪ್ರಶ್ನೋತ್ತರಗಳಲ್ಲಿ ಪ್ರಶ್ನೆ ನಂಬರ್ 1, ಕನ್ನಡಕ್ಕೊಂದು ಹೊಸ ಚಳವಳಿ ಲೇಖನದ ಸ್ವಾರಸ್ಯವನ್ನು ನಿರೂಪಿಸಿ. ಅಥವಾ ಪ್ರಶ್ನೆ ನಂಬರ್ 2, ನಿಜವಾದ ಕನ್ನಡದ ಅಭಿಮಾನಿ ಕನ್ನಡಕ್ಕಾಗಿ ಮಾಡಬೇಕಾದ ಮೂಲಭೂತವಾದ ಕೆಲಸ ಯಾವುದು? ಈ ಬಗ್ಗೆ ಅಡಿಗರ ವಿಚಾರವೇನು ವಿಶ್ಲೇಷಿಸಿ. ಅಥವಾ ಪ್ರಶ್ನೆ ನಂಬರ್ 3, ಕನ್ನಡದ ಉಳಿವು ಸಾಧ್ಯವಾಗಬೇಕಾದರೆ ಕನ್ನಡಿಗರಲ್ಲಿ ಕನ್ನಡದ ಅಭಿಮಾನ ವ್ಯಕ್ತವಾಗಬೇಕು ಎಂಬುದನ್ನು ಅಡಿಗರು ಪ್ರತಿಪಾದಿಸುವುದು ಹೇಗೆ ವಿಶ್ಲೇಷಿಸಿ. ಅಥವಾ ಪ್ರಶ್ನೆ ನಂಬರ್ 4, ಕನ್ನಡಿಗರು ನಿಜವಾದ ಕನ್ನಡಿಗರಾಗಲು ಮಾಡಬೇಕಾದ ತಕ್ಕ ವ್ಯವಸ್ಥೆ ಕುರಿತು ಕನ್ನಡಕ್ಕೊಂದು ಹೊಸ ಚಳವಳಿ ಲೇಖನ ಪ್ರತಿಪಾದಿಸುವುದು ಹೇಗೆ ವಿವೇಚಿಸಿ. ಅಥವಾ ಪ್ರಶ್ನೆ ನಂಬರ್ 5, ಅಖಂಡ ಕರ್ನಾಟಕದಲ್ಲಿ ಹೊಸದೊಂದು ವಾತಾವರಣ ಸೃಷ್ಟಿಯಾಗಿ ಜನ ಸ್ವತಂತ್ರವಾಗಿ ಯೋಚಿಸಲು ಕಲಿಯಬೇಕಾದ ಅಗತ್ಯವನ್ನು ಕನ್ನಡಕ್ಕೊಂದು ಹೊಸ ಚಳವಳಿ ಲೇಖನ ಹೇಗೆ ಪ್ರತಿಪಾದಿಸಿದೆ ಸಮಾಲೋಚಿಸಿ. ಅಥವಾ ಪ್ರಶ್ನೆ ನಂಬರ್ 2, ಕನ್ನಡಕ್ಕೊಂದು ಹೊಸ ಚಳವಳಿಯ ಅಗತ್ಯವಿರುವುದನ್ನು ಅಡಿಗರು ಪ್ರತಿಪಾದಿಸುವುದು ಹೇಗೆ ಪ್ರಸ್ತುತ ಲೇಖನದ ಹಿನ್ನೆಲೆಯಲ್ಲಿ ಚರ್ಚಿಸಿ. ಈ 6 ಪ್ರಶ್ನೆಗಳಿಗೆ ಒಂದೇ ಒಂದು ಸ್ವಾರಸ್ಯವಾದಂತಹ ದೀರ್ಘವಾದ ಉತ್ತರವನ್ನು ಚರ್ಚೆ ಮಾಡೋದ್ರ ಜೊತೆಗೆ ಈ ಅಧ್ಯಾಯದ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಅಂತ ಹೇಳ್ತಾ ಮುಂದುವರೆದು ಉತ್ತರ. ಕನ್ನಡಕ್ಕೊಂದು ಹೊಸ ಚಳವಳಿ ಎಂಬ ಗೋಪಾಲಕೃಷ್ಣ ಅಡಿಗರ ನಾಡುನುಡಿ ಅಭಿಮಾನ ಕುರಿತು ಒಂದು ಮಹತ್ವದ ಲೇಖನ ಕರ್ನಾಟಕದಲ್ಲಿ ಕನ್ನಡವನ್ನು ಉಳಿಸಿ ಬೆಳೆಸುವ ಮೂಲಭೂತವಾದ ಹೊಸದೊಂದು ಕೆಲಸ ಕನ್ನಡಿಗರಿಂದ ಆಗಬೇಕಾದ ಅಗತ್ಯವಿದೆ. ಕರ್ನಾಟಕದಲ್ಲಿ ಕನ್ನಡ ಹಾಗೂ ಕನ್ನಡಿಗರ ಸ್ಥಿತಿಯೇ ತುಂಬ ಚಿಂತಾಜನಕವಾಗಿದೆ. ಇದಕ್ಕೆ ಪರಿಭಾಷೆಯ ವ್ಯಾಮೋಹವೇ ಪ್ರಬಲ ಕಾರಣ. ಕನ್ನಡಿಗರ ಈ ವ್ಯಾಮೋಹ ದೂರ ಸರಿದು ಕನ್ನಡಿಗರು ಕನ್ನಡ ಅಭಿಮಾನಿಗಳಾಗುವ ನಿಟ್ಟಿನಲ್ಲಿ ಹೊಸ ಚಳವಳಿ ಪ್ರಯತ್ನಗಳು ನಡೆಯುವಂತಾಗಬೇಕು. ಇದಕ್ಕೆ ಕನ್ನಡ ಜನತೆ, ರಾಜಕೀಯ, ಸರ್ಕಾರ, ತತ್ವವೆತ್ತರು, ವಿವೇಕಿಗಳು ಕಂಕಣಬದ್ಧರಾಗಿ ನಿಲ್ಲಬೇಕಾದ ಅಗತ್ಯ ತುಂಬ ಇದೆ. ಒಟ್ಟಾರೆ ಕನ್ನಡಿಗರಿಗೆ ಕನ್ನಡದ ಕುರಿತು ಸದಾ ಅಭಿಮಾನ ಮೂಡಿಸುವ ಯೋಜನೆಗಳನ್ನು ರೂಪಿಸಬೇಕಾಗಿದ್ದುದು ಆದ್ಯ ಕರ್ತವ್ಯ ಎಂಬುದನ್ನು ಪರಿಣಾಮಕಾರಿಯಾಗಿ ಪ್ರತಿಪಾದಿಸುವುದು ಈ ಲೇಖನದ ಮೂಲ ಆಶಯ ತಿರುಳು. ಈ ಹಿಂದೆ ಕರ್ನಾಟಕದಲ್ಲಿ ಕನ್ನಡಕ್ಕೆ ಪ್ರಥಮ ಸ್ಥಾನ ಸಿಕ್ಕಬೇಕೆಂದು ಕಾರಣಕ್ಕಾಗಿ ಗೋಕಾಕ್ ಚಳುವಳಿ ನಡೆದು ಯಶಸ್ಸನ್ನು ಕಂಡಿತಾದರೂ ಈಗ ಮತ್ತೆ ಕನ್ನಡಿಗರಲ್ಲಿ ಸದಾ ಅಭಿಮಾನವನ್ನು ಮೂಡಿಸುವುದಕ್ಕಾಗಿ ಹೊಸದೊಂದು ಚಳುವಳಿಯು ಅಗತ್ಯವಿದೆ. ಈ ಕೆಲಸ ಜರೂರಾಗಿ ನಡೆಯಬೇಕಾದದ್ದು ಕನ್ನಡಿಗರಿಗೆ ಕನ್ನಡದ ಅಭಿಮಾನ ಅಂಧವಾಗಬೇಕಾಗಿಲ್ಲ, ಮೂರ್ಖವೂ ಆಗಬೇಕಾಗಿಲ್ಲ. ನಮ್ಮ ಸುತ್ತಲೂ ಇರುವ ಬಡವರು, ದೀನರು, ದಲಿತರು, ಅಶಿಕ್ಷಿತರು, ನಮ್ಮ ಬಂಧು ಬಾಂಧವರಾಗುವಂತೆಯೇ ಈ ಮಾನವ ಲೋಕದಲ್ಲಿರುವ ಪ್ರತಿಯೊಂದು ಜನಾಂಗವು ನಮ್ಮ ಬಂಧುಗಳಾಗದವರೇ ಎಂದು ಯುಗಧರ್ಮ ಸಾರಿ ಸಾರಿ ಹೇಳುತ್ತದೆ. ಆದ್ದರಿಂದ ನಾವು ಕೈಗೊಳ್ಳುವ ಪ್ರತಿಯೊಂದು ಕೆಲಸವೂ ಇಡೀ ಮಾನವ ಕುಲದ ಮೇಲೆ ಪರಿಣಾಮ ಬೀರುವಂತಹದ್ದಾಗಿರಬೇಕು. ಈ ಮಾತು ನಮ್ಮ ಕನ್ನಡ ಜನರ ಮನಸ್ಸಿನಲ್ಲೂ ಮೊಳಗಬೇಕು. ನಮ್ಮ ಭಾಷೆಯೇ ಹಿರಿದು, ಉಳಿದುದೆಲ್ಲ ಗಣ್ಯವಲ್ಲ ಎಂಬ ಭಾವನೆ ಬೆಳೆಯಲು ಅವಕಾಶ ಮಾಡಿಕೊಡಬಾರದು. ಒಂದು ಸಲ ದುರಭಿಮಾನಿಗಳಾದ ಮುಳ್ಳು ಪೊದೆ ನಮ್ಮ ಜನರ ಮನಸ್ಸಿನಲ್ಲಿ ಬೆಳೆದು ಬಿಟ್ಟಿದೆ. ಮತ್ತೆ ಅದನ್ನು ಸುಲಭವಾಗಿ ನಿವಾರಿಸುವುದು ಸಾಧ್ಯವಾಗದ ಮಾತು. ಕನ್ನಡದ ಅಭಿಮಾನಿಗಳು ಇದನ್ನರಿತು ಕನ್ನಡದ ಬಗ್ಗೆ ನಮ್ಮ ಜನರಲ್ಲಿ ಸದಾ ಅಭಿಮಾನ, ವಿನಯಪೂರ್ವಕವಾದ ಅಭಿಮಾನ ಹುಟ್ಟುಹಾಕುವ ಕೆಲಸವನ್ನು ಕೈಗೊಳ್ಳಬೇಕು. ಕನ್ನಡ ಸಂಸ್ಕೃತಿ ಎನ್ನುವುದು ಭಾರತೀಯ ಹಿಂದೂ ಸಂಸ್ಕೃತಿಯ ಅತ್ಯಂತ ಪರಿಷ್ಕೃತವಾದ ಒಂದು ರೂಪ. ಅದು ಉಳಿದ ರಾಜ್ಯಗಳಿಗೆ ಉದಾಹರಣೆಯಾಗುವಂತೆ ಬೆಳೆದು ಬಂದ ಸಂಸ್ಕೃತಿ. ಈ ಸಂಸ್ಕೃತಿಯ ಮುಖ್ಯ ಲಕ್ಷಣ ಪರಮತ ಸಹಿಷ್ಣುತೆ. ತಾನು ಬದುಕಿರಬೇಕು, ಇನ್ನೊಬ್ಬರು ಬದುಕಬೇಕು ಎಂಬ ತತ್ವದ ಅತ್ಯಂತ ಸಮರ್ಪಕವಾದ ಜೀವನ ವಿಧಾನವನ್ನು ನಾವು ನಮ್ಮ ಕರ್ನಾಟಕದ ಇತಿಹಾಸದಲ್ಲಿ ಕಾಣುತ್ತೇವೆ. ಈ ನಾಡಿನೊಳಕ್ಕೆ ಬಂದು ಬದುಕಿ ನಮ್ಮವರೇ ಆಗಿ ಅರಗಿ ಹೋದ ಪರಕೀಯ ಪಂಗಡಗಳ ಸಂಖ್ಯೆ ಅನೇಕ. ಮಾಧ್ವ ಬಸವ ತತ್ವಗಳು ಹುಟ್ಟು ನಾಡಾದ ಕನ್ನಡ ನಾಡು ಜೈನ ಅದ್ವೈತ ವಿಶಿಷ್ಟಾದ್ವೈತಗಳ ಆಶ್ರಯ ಸ್ಥಾನವೂ ಆಯಿತು. ಈಗಲೂ ತಮಿಳರು, ತೆಲುಗರು, ಮಹಾರಾಷ್ಟ್ರೀಯರು, ಮಲಯಾಳಿಗಳು ಕನ್ನಡ ನಾಡಿನುದ್ದಕ್ಕೂ ನಮ್ಮವರಾಗಿಯೇ ಇದ್ದಾರೆ. ಇದು ನಮ್ಮ ಪರಂಪರೆ. ಈ ಪರಂಪರೆ ಈಗಿನ ಕಾಲಕ್ಕೆ ಸಲ್ಲುವ ಪ್ರಜಾತಂತ್ರ ವಿಧಾನಕ್ಕೂ ಒಗ್ಗುವಂಥದ್ದೇ. ಇಂಥ ಉತ್ತಮ ಸಹನಶೀಲ ಮಾನವೀಯ ಪರಂಪರೆ ನಮ್ಮದು. ಈ ಬಗ್ಗೆಯೂ ನಮಗೆ ಅಭಿಮಾನ ಅಗತ್ಯ. ಇಂಥ ಸದಾ ಅಭಿಮಾನಕ್ಕೆ ಚ್ಯುತಿ ಬಾರದಂತೆ ಕನ್ನಡಿಗರು ಇಂದು ಕಾರ್ಯಕ್ರಮಗಳನ್ನು ಕೈಗೊಳ್ಳಬೇಕು. ಕನ್ನಡಿಗರು ಉಳಿದವರ ಜೊತೆಗೆ ತಲೆ ಎತ್ತಿ ನಿಲ್ಲಬೇಕಾದರೆ ಕನ್ನಡದ ಬಗೆಗಿನ ಇಂದಿನ ನಿರ ಅಭಿಮಾನದ ಆತ್ಮವಿಶ್ವಾಸದ ಅಭಾವ ದುರಂತ ತ್ಯಜಿಸಬೇಕಾದ ಅಗತ್ಯವಿದೆ. ಕನ್ನಡಿಗರು ತಮ್ಮ ವ್ಯವಹಾರಗಳಲ್ಲೆಲ್ಲ ಮಾತುಕತೆ, ಆಡಳಿತ, ಶಿಕ್ಷಣ ವಿಧಾನ ಎಲ್ಲದರಲ್ಲೂ ಕನ್ನಡ ಭಾಷೆಯನ್ನು ಬಳಸುವ ತಾಕತ್ತನ್ನು, ಆತ್ಮಗೌರವವನ್ನು ಬೆಳೆಸಿಕೊಳ್ಳಬೇಕು. ಇದರ ಜೊತೆ ಕನ್ನಡದ ಭಾಷೆಯು ಇನ್ನಷ್ಟು ಶ್ರೀಮಂತವಾಗುವಂತೆ ಬುದ್ಧಿ ವಿಚಾರ ಪರಂಪರೆಗಳನ್ನು ಬೆಳೆಸಿಕೊಳ್ಳಬೇಕು. ಕನ್ನಡ ಜನಕ್ಕೆ ಸಾವಿರಾರು ವರ್ಷಗಳ ಇತಿಹಾಸವಿದೆ. ಕನ್ನಡ ಕಾವ್ಯ ಸಾಹಿತ್ಯಕ್ಕಂತೂ ಸುಮಾರು 10 ಶತಮಾನಗಳಷ್ಟು ಪ್ರಾಚೀನ ಪರಂಪರೆ ಇದೆ. ಈ ಮಾತು ನಮ್ಮ ಕನ್ನಡ ಚಳುವಳಿಗಾರರೆಲ್ಲರಿಗೂ ತಿಳಿದಿದೆ. ಆದರೆ ಈ ಪರಂಪರೆಯ ಪಂಪ, ಪೊನ್ನ, ಜನ್ನ, ಹರಿಹರ, ರಾಘವಾಂಕ, ಕುಮಾರವ್ಯಾಸ, ಲಕ್ಷ್ಮೀಶ ಮುಂತಾದವರ ಹೆಸರುಗಳು ನಮ್ಮ ಸುಶಿಕ್ಷಿತರ ಭಾಷೆಗಳಲ್ಲಿ ವ್ಯರ್ಥವಾಗಿ ಮೊಳಗುತ್ತಿರುವುದು ಒಂದು ಬಹುದೊಡ್ಡ ದುರಂತ. ಏಕೆಂದರೆ ಈ ಕವಿಗಳ ಗ್ರಂಥಗಳ ಒಂದು ಸಾಲನ್ನೂ ಓದಲಾರದ ಮಹಾಪಂಡಿತ್ಯ ಕೂಡ ನಮ್ಮದಾಗಿದೆ.
ಆದ್ದರಿಂದ ಇಂತಹ ಹುಸಿ ಭಾಷಣ ಹಾಗೂ ಚಳುವಳಿಗಳನ್ನು ಕೈಬಿಟ್ಟು ಕನ್ನಡಿಗರಲ್ಲಿ ಕನ್ನಡದ ಅಭಿಮಾನ ಕುದುರುವಂತಹ ಚಳುವಳಿಗಳು ನಡೆಯಬೇಕಾದದ್ದು ಅತಿ ಮುಖ್ಯ. ಅತಿ ಮುಖ್ಯ. ಮೊದಲನೆಯದಾಗಿ ನಡೆಯಬೇಕಾದ ಚಳುವಳಿ ಎಂದರೆ ನಮ್ಮ ಕನ್ನಡದ ಮಕ್ಕಳೆಲ್ಲ ಎಲ್ಲೇ ಇರಲಿ, ಯಾವ ಶಾಲೆಗೆ ಸೇರಿರಲಿ, ಅವರು ಕನ್ನಡದಲ್ಲಿ ಓದಲು ಬರೆಯಲು ಹಾಗೂ ಉತ್ತಮ ಮನುಷ್ಯರಾಗಿ ಬೆಳೆಯಲು ತಕ್ಕ ಪಾಠಶಾಲೆಗಳನ್ನು ಎಲ್ಲ ಕಡೆಗಳಲ್ಲಿ ತೆರೆಯುವುದು. ನಮ್ಮ ಸರ್ಕಾರವೇನೋ ಶಾಲೆಗಳನ್ನು ಎಲ್ಲ ಕಡೆ ತೆರೆಯಲು, ತೆರೆದವುಗಳನ್ನು ನಡೆಸಲು ಹಣ ಖರ್ಚು ಮಾಡುತ್ತದೆ. ಆದರೆ ಸರಿಯಾದ ಅಧ್ಯಾಪಕರುಗಳಿಲ್ಲದ ಅವ್ಯವಸ್ಥೆಯ ಪರಾಕಾಷ್ಠೆಯನ್ನು ಮುಟ್ಟಿರುವ ನಮ್ಮ ಶಿಕ್ಷಣ ವ್ಯವಸ್ಥೆ ನಮ್ಮ ಸಂಸ್ಕೃತಿಗೂ ನಮ್ಮ ಜನಜೀವನದ ಅಭಿವೃದ್ಧಿಗೂ ಮಾರಕವಾಗಿದೆ. ನಮ್ಮ ಶತ್ರುಗಳೇ ನಮ್ಮನ್ನು ನಾಶ ಮಾಡಲು ಹೊರಟೆಂಬ ದುಷ್ಟ ವ್ಯವಸ್ಥೆ ಇಂದು ನಮ್ಮ ಶೈಕ್ಷಣಿಕ ಪದ್ಧತಿಯಾಗಿ ಬಿಟ್ಟಿದೆ. ನಿಜವಾದ ಸಂಸ್ಕಾರವನ್ನು ಬಿಟ್ಟು ಇನ್ನು ಎಲ್ಲ ಅಥವಾ ಗುಣಗಳನ್ನು ನಮ್ಮ ಮಕ್ಕಳು ಕಲಿತುಕೊಳ್ಳಬಹುದಾದ ಶಾಲೆಗಳ ಶೂಲಕ್ಕೆ ನಮ್ಮ ಮಕ್ಕಳನ್ನು ನಾವು ಏರಿಸುತ್ತಾ ಬಂದಿದ್ದೇವೆ. ಈ ದುಷ್ಟ ವ್ಯವಸ್ಥೆ ಕೊನೆಗೊಳ್ಳಬೇಕೆಂಬುದು ಕನ್ನಡದ ಅಭಿಮಾನಿಗಳಾದ ನಾವು ಪಣ ತೊಡಬೇಕು. ಆಂಗ್ಲ ಭಾಷೆಯನ್ನು ಕಲಿಸುವ ಪ್ರಾಥಮಿಕ ಶಾಲೆಗಳು ಅಷ್ಟು ಜನಪ್ರಿಯವಾಗಲು ಏನು ಕಾರಣ ಎಂಬುದನ್ನು ನಾವು ತಿಳಿಯಬೇಕು. ಅಂಧ ಇಂಗ್ಲಿಷ್ ಶಾಲೆಗಳನ್ನು ಧಿಕ್ಕರಿಸುವ, ಬಹಿಷ್ಕರಿಸುವ, ಅವುಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುತ್ತೇವೆಂದು ಬೆದರಿಸುವುದರಿಂದ ಯಾವ ಪ್ರಯೋಜನವೂ ಇಲ್ಲ. ಅಂಥ ಶಾಲೆಗಳಿಗಿಂತ ಉತ್ತಮವಾದ ಶಾಲೆಗಳನ್ನು ನಿರ್ಮಿಸುವ ಕಾಯವನ್ನು ಕನ್ನಡದ ಅಭಿಮಾನಿಗಳು, ತ್ಯಾಗಶೀಲ ನಟವರೆಣ್ಯರು, ಕನ್ನಡ ಧುರೀಣರು ಕೈಗೊಳ್ಳಬೇಕು. ಹೀಗೆ ಮಾಡಿದ್ದಾದರೆ ನಮ್ಮ ಮಾಧ್ಯಮ ವರ್ಗದ ಪರಾನುಕರಣ ಪ್ರವೀಣರು ತಮ್ಮ ಮಕ್ಕಳನ್ನು ಕನ್ನಡ ಶಾಲೆಗಳಿಗೆ ಕಳಿಸುವುದೇ ದೊಡ್ಡಸ್ತಿಕೆಯ ಸಂಕೇತ ಎಂದು ತಿಳಿಯಬಹುದು. ಒಂದು ವೇಳೆ ಆ ಜನ ಅಮೆರಿಕಕ್ಕೆ ಸಕುಟುಂಬ ಯಾನ ಮಾಡುವ ಸಿದ್ಧತೆಯಲ್ಲಿರುವಂತಾದರೆ ಹಾಗೇ ಮಾಡಿ ಕನ್ನಡವನ್ನು ನಮಗೆ ಉಳಿಸಿಕೊಟ್ಟರೆ ಸಾಕು. ಆದರೆ ನಮ್ಮಲ್ಲಿ ಇರುವ ನಿರಕ್ಷರರಾದ ದೀನ ದಲಿತರ ಕೋಟ್ಯಾಂತರ ಮಕ್ಕಳಿಗೆ ಸದ್ವಿದ್ಯೆ ದೊರೆತು ಅವರು ಕನ್ನಡ ಸಂಸ್ಕಾರ ಪಡೆದು ಉತ್ತಮ ಪ್ರಜೆಗಳಾಗಿ ಸ್ವಾತಂತ್ರ್ಯ, ಸಮಾನತೆ, ನ್ಯಾಯಗಳನ್ನು ಎತ್ತಿ ಹಿಡಿಯುವ ವೀರ ಯುವಕರಾಗಿ ಪರಿಪಾಕಗೊಂಡು ನಮ್ಮ ದೇಶ ತಲೆ ಎತ್ತಿ ನಿಲ್ಲುವಂತಾದರೂ ಆಗುತ್ತದೆ. ನಮ್ಮ ಕನ್ನಡದ ಸದಾ ಅಭಿಮಾನಿಗಳು ಇಂಥ ಕೆಲಸವನ್ನು ಅಖಂಡ ಕರ್ನಾಟಕದ ಮಟ್ಟದಲ್ಲಿ ಕೈಗೊಳ್ಳುವುದು ಮೊದಲನೆಯ ಕೆಲಸ. ಎರಡನೆಯದಾಗಿ ಈಗಲೇ ಫಲ ಕೊಡುವ ಜರೂರಿನ ಕೆಲಸ ಮಾಡುವುದು. ಅಕ್ಷರ ವಿದ್ಯೆಯಿಲ್ಲದೆ ಬೆಳೆದವರಿಗೆ ಶಿಕ್ಷಣ ವ್ಯವಸ್ಥೆ ಮಾಡುವುದು. ಸರ್ಕಾರದ ಮುಷ್ಕರ ಶಿಕ್ಷಣಕ್ಕಾಗಿ ಇಲಾಖೆಗಳನ್ನು ನಿರ್ಮಿಸಿ ಹಣ ವ್ಯಯ ಮಾಡುತ್ತಿದ್ದರೂ ಅಜ್ಞರ ಅನಕ್ಷರರ ಸಂಖ್ಯೆ ಹೆಚ್ಚುತ್ತಲೇ ಇದೆ. ಪ್ರಜಾತಂತ್ರ ಇಲ್ಲಿ ಯಶಸ್ವಿಯಾಗಬೇಕೆಂದು ನಮಗೆ ನಿಜವಾದ ಉದ್ದೇಶವಿದ್ದರೆ ನಮ್ಮ ಕೋಟ್ಯಾಂತರ ಬಡ ಜನರ ಅಜ್ಞಾನ ನಿವಾರಣೆಯಾಗಬೇಕು. ಅವರಲ್ಲಿ ಸ್ವಾತಂತ್ರ್ಯ ಮತ್ತು ಸಮಾನತೆ ಎಂಬ ಮೌಲ್ಯಗಳ ಅರಿವು ಮೂಡಿ ಅವರು ವಿವೇಕದಿಂದ ರಾಜಕೀಯದಲ್ಲಿ ಪಾಲುಗೊಳ್ಳಬೇಕು. ಇದಕ್ಕೆ ಅತ್ಯಂತ ವ್ಯಾಪಕವಾದ ಖಾಸಗಿ ಪ್ರಯತ್ನ ಅತ್ಯಗತ್ಯ. ಕನ್ನಡದ ಅಭಿಮಾನಿಗಳು ಈ ಕೆಲಸ ಕೈಗೊಳ್ಳಬೇಕಾದದ್ದು ಅತ್ಯವಶ್ಯಕ. ರಾಜಕೀಯ ಪುಡಾರಿಗಳ ಮೋಸದ ಮಾತುಗಳಿಗೆ, ಜಾತಿ ಭಾವನೆಯ ವಿಷವಾಹಿನಿಗೆ ಕನ್ನಡಿಗರು ತುತ್ತಾಗದಂತೆ ಅವರು ಬುದ್ಧಿಯನ್ನು ಎಚ್ಚರಗೊಳಿಸುವುದಕ್ಕಿಂತ ಹೆಚ್ಚಿನ ಕನ್ನಡದ ಅಭಿಮಾನದ ಕೆಲಸ ಇನ್ನೊಂದಿಲ್ಲ. ಇಡೀ ಕನ್ನಡ ನಾಡಿನಲ್ಲೇ ಈ ಮಾನವೀಯ ಶಿಕ್ಷಣದ ಬೌದ್ಧಿಕ ಪ್ರವಾಹ ಹರಿಯುವಂತೆ ಮಾಡಿದರೆ ಆಗ ಪ್ರತಿಯೊಬ್ಬ ಕನ್ನಡಿಗನಿಗೂ ಆತ್ಮಗೌರವ ಹುಟ್ಟುವುದು ಸಾಧ್ಯವಾಗುತ್ತದೆ. ತಾನು ದೀನ ಹೀನ ಎಂಬ ಭಾವನೆ ತೊಲಗಿ ಕನ್ನಡಿಗರ ತಲೆಯೆತ್ತಿ ನಿಲ್ಲುವುದು ಸಾಧ್ಯವಾಗುತ್ತದೆ. ಇಂಥ ಕೆಲಸದ ಕಲ್ಪನೆ ಕನ್ನಡದ ಮುಂದಾಳುಗಳಲ್ಲಿ ಕಂಡುಬರಬೇಕು. ನಮ್ಮ ಮಕ್ಕಳಿಗೆ ನಮ್ಮ ಭಾಷೆಯಲ್ಲೇ ತಕ್ಕ ಶಿಕ್ಷಣ ಒದಗಿಸಿ ಅವರು ಸಂಸ್ಕಾರವಂತರಾಗದೆ ಹೋದರೆ ಅವರಿಗೂ ಭವಿಷ್ಯವಿಲ್ಲ, ದೇಶಕ್ಕೂ ಭವಿಷ್ಯವಿಲ್ಲ ಎಂಬುದು ನಮ್ಮ ಧೀಮಂತ ಧುರೀಣರಿಗೆ ಹೊಳೆಯಬೇಕು. ಈ ದಿಕ್ಕಿನಲ್ಲಿ ನಾವೆಲ್ಲರೂ ಯೋಚಿಸಿ ಆದಷ್ಟು ಬೇಗ ಸರಿಯಾದ ಶಿಕ್ಷಣ ವಿಧಾನವನ್ನು ಕಲ್ಪಿಸತಕ್ಕ ಯೋಜನೆ ಹಾಕಿಕೊಳ್ಳಬೇಕು. ಅದು ಅವ್ಯಾಹತವಾಗಿ ನಡೆಯುವಂತೆ ಮಾಡುವುದು ಅಸಾಧ್ಯವಾಗಬೇಕು. ಇಲ್ಲದಿದ್ದರೆ ಕನ್ನಡದ ಕೂಗು ಅರಣ್ಯ ರೋದನವೇ ಆಗುತ್ತದೆ. ಇದಕ್ಕೆ ತಕ್ಕ ಸೇವೆ ಸಲ್ಲಿಸಲು ಕನ್ನಡದ ಧೀಮಂತರು ಸಿದ್ಧರಾಗಬೇಕು. ಹಳ್ಳಿ ಹಳ್ಳಿಗೂ ಹೊಸ ವಿಚಾರಗಳು, ಹೊಸ ಮೌಲ್ಯಗಳು, ಹೊಸ ಸಾಹಿತ್ಯ ಕೃತಿಗಳು, ಹೊಸ ನಾಟಕಗಳ ಪ್ರಭಾವ ಮುಟ್ಟಬೇಕು. ಅದರ ಜೊತೆಗೆ ಕನ್ನಡ ಕಾವ್ಯ ಸಂಸ್ಕೃತಿಯ ಪರಂಪರೆಯು ಅರಿವು ನಮ್ಮ ಅಜ್ಞರಲ್ಲೂ ಮೂಡುವ ರೀತಿ ಮಾಡಬೇಕು. ಇದಕ್ಕೆ ನಮ್ಮ ಸರ್ಕಾರವು ಕಂಕಣಬದ್ಧವಾಗಿ ನಿಲ್ಲಬೇಕು ಎಂಬುದು ಇಷ್ಟು ಈ ಅಧ್ಯಾಯದ ಪ್ರಬಂಧ ಮಾದರಿ ಮತ್ತು ಕವಿ ಗೋಪಾಲಕೃಷ್ಣ ಅಡಿಗವರ ಸ್ವಾರಸ್ಯವಾದಂತಹ ಕೃತಿ ಪರಿಚಯವಾಗಿತ್ತು ಅಂತ ಹೇಳ್ತಾ, ಮತ್ತೆ ಇದು ಮುಂದಿನ ಕ್ಲಾಸ್ನಲ್ಲಿ ಇದರ ಮುಂದುವರೆದ ಭಾಗವನ್ನು ಮುಂದಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡೋಣ ಅಂತ ಹೇಳ್ತಾ, ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.